Okay, good afternoon, everyone. Myself Anusha, I am the coordinator in Vasishtha Institute. Like, ಇವತ್ತು ನಮಗೆ ಇಲ್ಲಿ ಬಂದಿರೋದ್ರಿಂದ we know what the things and ಕೆಲವು ಥಿಂಗ್ಸ್ ಬಗ್ಗೆ ಗೊತ್ತು, ಕೆಲವು ಥಿಂಗ್ಸ್ ಬಗ್ಗೆ ಗೊತ್ತಿಲ್ಲ. ಆ್ಯಂಡ್ ಸಮ್ ನಾವೇನು ಅನ್ಕೊಂಡ್ಬಿಡ್ತೀವಿ, ಫೇಕ್ ನ್ಯೂಸಸ್ ಎಲ್ಲ ಅನ್ಕೊಂಡಿದ್ದೀವಿ. ಸರ್ ಅದು ಫೇಕ್, ಅದಲ್ಲ, ಈ ಥರ ಇದೆ ಅಂತ ನಮಗೆ ರಿಯಾಲಿಟಿ ತಿಳಿಸ್ಕೊಟ್ರು. And we should appreciate for him for that sake, ಆಯಿತಾ? ಆ್ಯಂಡ್ ಇನ್ ಡೀಟೇಲ್ ಪ್ರತಿಯೊಂದು ಅನಿಮಲ್ ಆಗಿರ್ಬೋದು, ಬರ್ಡ್ ಆಗಿರ್ಬೋದು, ಸ್ಪೀಸೀಸ್ ಆಗಿರ್ಬೋದು, ಇನ್ ಡೀಟೇಲ್ ಆಗಿ ಸರ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಆ್ಯಂಡ್ ಅಷ್ಟೇ ರೀತಿಯಲ್ಲಿ ಎಲ್ಲ ಮಕ್ಕಳಿಗೂ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ, ಲೈಕ್ ಮಕ್ಕಳ ಏಜಿಗೆ, it's an PU age department, to be frank, ಇದು PU degree age department ಇರೋದು. ಆದರೆ ಇಲ್ಲಿರೋ ಥರ್ಡ್ ಸ್ಟ್ಯಾಂಡರ್ಡ್, ಫೋರ್ತ್ ಸ್ಟ್ಯಾಂಡರ್ಡ್ ಮಕ್ಕಳಿಂದ ಹಿಡಿದು 10th standard ಮಕ್ಕಳವರೆಗೂ ಮಕ್ಕಳ ಥರನೇ ತಿಳಿಸೋ ಥರ ಸರ್ ಪ್ರಯತ್ನ ಪಟ್ಟಿದ್ದಾರೆ. ಅದಕ್ಕೆ we are very thankful for to him and clap for him once. And in his busy schedule, he made a time for us, and we should also appreciate for that. And to be frank, sir, ನಾ ಒಂದ್ಸಲ CPPT ಮಾಡಿದಾಗ ಓದಿದ್ ನೆನಪು 2018 ರಪ್ ಅಂತ ಹೋದಂಗೆ ಆಯ್ತು. ಆಮೇಲೆ thank you so much, sir. Thanks from our institute also, from all the staff members and students.
ನನ್ನ ಹೆಸರು ಐಶ್ವರ್ಯ. ನಾನು ಶಿವಮೊಗ್ಗದಿಂದ ಬಂದಿರೋದು. ಇದು ನಾನು ಫಸ್ಟ್ ಬೇರೆ ಡಿಸ್ಟ್ರಿಕ್ಟಲ್ಲಿ ವರ್ಕ್ ಮಾಡ್ತಾ ಇರೋದು. ನಾನು ವರ್ಕ್ ಮಾಡ್ತಾ ಇರೋದು ವಸಿಷ್ಠ ಕ್ಲಾಸಸ್ಸಲ್ಲಿ. ನಾನು ಇವತ್ತು ನಮ್ಮ ಸ್ಟೂಡೆಂಟ್ಸ್ನೆಲ್ಲ ಕರ್ಕೊಂಡು ಇವತ್ತು ಒಂದು ಟ್ರಿಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಬಂದ್ವಿ ಹಾಗೆ ಝುವಾಲಜಿಗೆ. ಝುವಾಲಜಿ KCD ಯಾವ್ದಕ್ಕೆ ಬಂದಿರೋ? KCD zoology ಮ್ಯೂಸಿಯಮ್ಗೆ ಬಂದಿರೋ, ಹೌದಾ? ನಿಮಗೆಲ್ಲ ಹೆಂಗೆ ಫೀಲ್ ಆಯ್ತು? ಬೆಸ್ಟ್ ಫೀಲ್ ಆಯ್ತಾ? ಸರ್ ಎಲ್ಲ ಹೆಂಗ್ ಕನ್ವೆ ಮಾಡಿದ್ರು? The way of Naveen sir conveying is very nice. ನಾವು ಯಾರು ಅದ್ ನೀವು ಸ್ಟಡಿ ಮಾಡ್ತಾ ಇದ್ರಿ or it may be not, ಅದು ಮ್ಯಾಟರೇ ಅಲ್ಲ. ನೀವು ಅಟ್ಲೀಸ್ಟ್ ಏನೋ ಒಂದು ಹೊಸ ಪ್ರಪಂಚ ನೋಡಬೇಕು. 2513 species are here. ಇಲ್ಲಿ 2513 species ಇದೆ. ನಾವು ಒಂದೇ ಒಂದು ನಾಲ್ಕು ಗೋಡೆ ಮಧ್ಯ ಇಷ್ಟೊಂದು ಸ್ಪೀಸೀಸ್ ಅನ್ನು ನೋಡ್ತೀವಿ ಅಂದ್ರೆ that is the miracle. ಅದು ಮಿರಾಕಲ್. ನಾವ್ ಎಲ್ಲರೂ ಎಲ್ಲ ಜಸ್ಟ್ ನಮ್ಗೆ ಏನಾಗೋಲ್ಲ, ಇದ್ರ 10% ಮಕ್ಕಳನ್ನ ನಮಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ಎಲ್ಲೆಲ್ಲೋ ಇರೋ ಸ್ಪೀಸೀಸ್ನ ತಗೊಂಬಂದು ಎಲ್ಲದನ್ನು ಸ್ಟೋರ್ ಮಾಡಿ ಹತ್ತಾರು ಜನ ತಿಳಿಸೋದಿದೆಯಲ್ಲ, that's the matter. ಆಮೇಲೆ ಏನಾಗುತ್ತೆ ಇದರಿಂದ ಮಕ್ಕಳಿಗೆ ಅಂತ ಹೇಳಿದ್ರೆ, they know the new knowledge. ಅವರಿಗೆ ಹೊಸದೊಂದು ಏನೋ ಗೊತ್ತಾಗುತ್ತೆ, ನಮ್ಮ ಪ್ರಪಂಚದಲ್ಲಿ ಏನೋ ಬೇರೆ ಇದೆ, ನಾವು ತಿಳ್ಕೊಂಡಿರೋದು ಅಷ್ಟೇ ಅಲ್ಲ, ಯಾಕೆ ನಾವು ಪರಿಸರನ ಬೆಳೆಸ್ಬೇಕು ಉಳಿಸ್ಬೇಕು ಅನ್ನೋದು ಇದರಿಂದ ಈ ಮ್ಯೂಸಿಯಂ ಇಂದ ಅರ್ಥ ಆಗುತ್ತೆ. ಮತ್ತೆ ಇದು ನಮ್ಮ ಕರ್ನಾಟಕದಲ್ಲಿರೋ ಅತಿ ದೊಡ್ಡ ಮ್ಯೂಸಿಯಂ, ಅದು Zoology Museum. ಅತಿ ದೊಡ್ಡ ಮ್ಯೂಸಿಯಂ ಇರೋದೇ ನಮ್ಮ ಧಾರವಾಡಲ್ಲಿ. ಎಲ್ಲರೂ ಬನ್ನಿ, ವಿಸಿಟ್ ಮಾಡಿ. ಆ್ಯಂಡ್ ಸರ್ನ ಮೀಟ್ ಮಾಡಿದಂತೂ ನಮಗೆ ಫುಲ್ ಖುಷಿಯಾಗಿದೆ. ಆಮೇಲೆ 2513 ಪೀಸಸ್ನ ನೋಡಿದ್ದು ಇನ್ನೂ ತುಂಬ ಖುಷಿಯಾಗಿದೆ. ಮಕ್ಕಳಿಗೆ ಇದರಿಂದ ಝುವಾಲಜಿ ಮೇಲಿರೋ ಒಲವು ಜಾಸ್ತಿ ಆಗ್ಬೋದು. ಅವರು ಏನಾದರೂ ನಾನು ಇದರಲ್ಲಿ ರಿಸರ್ಚ್ ಮಾಡ್ಬೇಕನ್ನ ಹೊಸದಾಗಿ ಅವರಲ್ಲಿ ಹುಮ್ಮಸ್ ಬರ್ಬೋದು. ಸೊ ಯಾರಿಗೆಲ್ಲ ಇನ್ನೂ ನಾನು ಸ್ಪೀಸೀಸ್ನ ನೋಡಬೇಕು, ಯಾವುದನ್ನ ನೋಡಿಲ್ಲ ಅನ್ನೋರು ಇದೀರಲ್ಲ, ಅವರೆಲ್ಲ ಬಂದು ವಿಸಿಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
I'm Soumya. I'm faculty of Vasishta classes. So ನಾನು ಫಸ್ಟ್ ಟೈಮ್ ಧಾರವಾಡಲ್ಲಿದ್ದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೆ ಇಲ್ಲಿ KCDಗೆ. 2 ಇಯರ್ಸ್ ಆಯ್ತಿದ್ದು. ಬಟ್ ನಮ್ಮ ಕಾಲೇಜಲ್ಲೂ ಇತ್ತು ಮ್ಯೂಸಿಯಮ್. ಫಸ್ಟ್ ಟೈಮ್ ನಾನು ಇಷ್ಟೊಂದು ಸ್ಪೀಸೀಸ್ ನೋಡಿದ್ದು. ಹಿಯರ್ ನಾವಿಲ್ಲಿ ಎಷ್ಟೊಂದು ಸ್ಪೀಸೀಸ್ ನೋಡ್ಬೋದು, ಬರ್ಡ್ಸ್, ಅಕ್ವೆಟಿಕ್ ಮತ್ತು reptiles, even mammals and amphibians, ಸಿಕ್ಕಾಪಟ್ಟೆ ಸ್ಪೀಸೀಸ್ ಇದ್ದಾವು. ಇದು ಒಂದ್ಸಲ ಪ್ರಿಸರ್ವ್ ಮಾಡಿದರೆ ನಾವು 300 ಇಯರ್ಸ್ ಅನ್ನ ಪ್ರಿಸರ್ವ್ ಆಗಿತ್ತು ನೋಡ್ಬೋದು. ಅಂದರೆ it help to future generation ಅಂತ ಸರ್ ಹೇಳಿದ್ರು. ಹಾಗೆ ಸಿಕ್ಕಾಪಟ್ಟೆ ಎನಿಮಲ್ಸ್ ಮತ್ತು ಸ್ಕಲ್ಸ್ ಎಲ್ಲ ಇದ್ದಾವು, ಸ್ಕೆಲ್ಟನ್ಸ್ ಇದಾವೆ, ಮತ್ತು ಸಣ್ಣ ಸಣ್ಣ 3 months 4 months babies ಎಲ್ಲ ಇದ್ದಾವು. ಅವೆಲ್ಲ ಹ್ಯೂಮನ್ ಬ್ರೈನ್, ಹಾರ್ಟ್. ಸೊ ಇದೆಲ್ಲ ನಮ್ಗೆ ಹೊರಗಡೆ ನೋಡೋಕೆ ಆಗಲ್ಲ, ಬಟ್ ಇಲ್ಲಿ ಒಂದು ಚಾನ್ಸ್ ಇದೆ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಲೈಫ್ ಸೈನ್ಸಲ್ಲಿ, so come and visit here. Thank you.
So I am Madhuri Rajput. I am the faculty of this Vasishta classes, and also I am the student of KCD. And ಒಂದ್ಸಲನೂ actually KCD ಒಳಗೆ 3 ವರ್ಷ ಕಲ್ತ್ರು ಒಂದ್ಸಲ ನಾ ವಿಸಿಟ್ ಮಾಡಿಲ್ಲ ಆ್ಯಕ್ಚುಲಿ. ಇಲ್ಲಿ ಇವತ್ತೇ ಫಸ್ಟ್ ಟೈಮ್ ಬಂದಿರೋದು. ಆ್ಯಂಡ್ ಇಲ್ಲಿ ತುಂಬ ತುಂಬ ಸ್ಪೀಸೀಸ್ ಇದಾವೆ ಅಂತ ಇವತ್ತೇ ಗೊತ್ತಾಗಿದ್ದು ನನಗೂ. ಆ್ಯಂಡ್ ಇಲ್ಲಿ ಸೋ ಮೆನಿ ಸ್ಕೆಲ್ಟನ್ಸ್ ನೋಡಿದ್ವಿ, ಆಮೇಲೆ ಫಿಶಸ್ ನೋಡಿದ್ವಿ, ಬರ್ಡ್ಸ್ ಇರ್ಬೋದು, ಆಮೇಲೆ ಸಾಕಷ್ಟು. ಆಮೇಲೆ 3 ಮಂತ್ಸ್ 4 ಮಂತ್ಸ್ ಇದ್ದಾಗ ಬೇಬೀಸ್ ಡೆವಲಪ್ಮೆಂಟ್ ಜಸ್ಟ್ ಕ್ಲಾಸಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ. ಅಂದರೆ ಅಬಬ ಅಂದರೆ ಡೈಗ್ರಾಮ್ಸ್ಗಳನ್ನ ತೆಗಿತೀವಿ ಅಷ್ಟೇ. ಅವನ್ನ ರಿಯಲ್ ಆಗಿ ಮಕ್ಕಳಿಗೆ ತೋರ್ಸೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ. ಸೊ ಅವನ್ನ ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಸೊ ಎಲ್ಲ ಸ್ಟೂಡೆಂಟ್ಸು ಆಲ್ಮೋಸ್ಟ್ ಯಾವುದು ನಮಗೆ ಪಾಠದಲ್ಲಿ ಏನು ಬಂದಿರ್ತಾವಲ್ಲ ಅದೇ ಸ್ಪೀಸೀಸ್ಗಳನ್ನ ರಿಯಲ್ ಆಗಿ ಒಂದು ಎಕ್ಸ್ಪ್ಲನೇಷನ್ ಕೊಡೋಕ್ಕೆ, ಒಂದು ರಿಯಲ್ ಆಗಿ ಹೇಳೋಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಇದೊಂದು. ಎಲ್ಲರೂ ವಿಸಿಟ್ ಮಾಡಿರಿ, ನೋಡ್ರಿ, ಸಾಕಷ್ಟು ವಿಷಯ ಗೊತ್ತಾಗುತ್ತೆ. ಸಾಕಷ್ಟು ಆರ್ಗ್ಯಾನಿಸಮ್ಸ್ ಕ್ಯಾರೆಕ್ಟರ್ಸ್ಗಳಿರ್ಬೋದು, ಆಮೇಲೆ ಅದ್ರದ್ದು ಏನು ಮೇನ್ ಫೀಚರ್ಸ್ಗಳಿರ್ಬೋದು, ಎಲ್ಲ ಗೊತ್ತಾಗುತ್ತೆ. ಸೊ ವಿಸಿಟ್ ಮಾಡಿ.
Good afternoon. My name is Manjunath Revannath. I am a maths faculty of the Vasishta classes. ನಾನು ಆ್ಯಕ್ಚುಲಿ ಮ್ಯಾಥ್ಸ್ ಫ್ಯಾಕಲ್ಟಿ ಅಂತ ಯಾಕೆ ಹೇಳಿದ್ನಂದ್ರೆ, ಬಯಾಲಜಿ ಅಂದ್ರೆ ಒಂದು ವರ್ಣರಂಜಿತ ಸಬ್ಜೆಕ್ಟ್ ಅದು. ಇಲ್ಲಿ ಬಂದ್ಬಿಟ್ವಿ ಅಂದ್ರೆ ಎಲ್ಲ ಲೈವ್ ಎಕ್ಸಾಂಪಲ್ಸ್ ಸಿಕ್ಬಿಡ್ತಾವೆ ನಿಮಗೆ. ಪ್ರಾಣಿಗಳು, ವರ್ಟಿಬ್ರೇಟ್ಸ್ ಇರ್ಬೋದು, ಆಮೇಲೆ ಮ್ಯಾಮಲ್ಸ್ ಇರ್ಬೋದು. ಆಮೇಲೆ ನಮಗೆ ನೋಡ್ಲಿಕ್ಕೆ ಬರೇ ಪುಸ್ತಕದಲ್ಲಿ ಡೆಫಿನೇಷನ್ ಕೇಳ್ತೀವಿ, ವರ್ಟಿಬ್ರೇಟ್ ಅಂದ್ರೇನು, ಮ್ಯಾಮಲ್ಸ್ ಅಂದ್ರೇನು. ಆದ್ರೆ ಆ್ಯಕ್ಚುಲಿ ಅವ್ನು ಇಲ್ಲಿ ಬಂದು ಸ್ಪೀಸಸ್ ಏನು ಕಲೆಕ್ಟ್ ಮಾಡಿದ್ದಾರೆ ಇಲ್ಲಿ KCD zoology ಲ್ಯಾಬಲ್ಲಿ ಬಹಳಷ್ಟು ಸ್ಪೀಸೀಸ್ಗಳನ್ನು ನಾವು ನೋಡ್ಬೋದು. ಆಮೇಲೆ ಸರ್ ನವೀನ್ ಸರ್ ಇಲ್ಲಿ ತುಂಬಾ ಚೆನ್ನಾಗಿ ಅವನ್ನ ಟ್ಯಾಕ್ಸಿಡರ್ಮಿ ಅಂತ ಹೇಳಿದ್ರು, ಒಂದು ಕಲೆ ಅದು, it is a skill. ಅವನು ಹೆಂಗೆ 300 ವರ್ಷಗಳವರೆಗೆ ನಾವು ಸ್ಟೋರ್ ಮಾಡಿ ಸತ್ತಿರ್ತಕ್ಕಂಥ ನ್ಯಾಚುರಲ್ ಆಗಿ ಡೆತ್ ಆಗಿರ್ತಕ್ಕಂಥ ಎನಿಮಲ್ಗಳನ್ನ ಟ್ಯಾಕ್ಸಿಡರ್ಮಿ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಅವು ನಮ್ಮ ಮುಂದಿನ ಪೀಳಿಗೆಗೆ ತೋರಿಸ್ಬೇಕು. ಈಗ ನಾವು ಅವುಗಳನ್ನ ಈಗ ನೆಕ್ಸ್ಟ್ ಒಂದಷ್ಟು ಎನಿಮಲ್ಸು, ಒಂದಷ್ಟು ಬರ್ಡ್ಸು ಎಕ್ಸ್ಟಿಂಕ್ಟ್ ಅಲ್ಲಿ ಇದಾವೆ, ಅವು ಅಳೆದು ಹೋಗ್ಬಿಟ್ಟು ಅಂದ್ರೆ ನೆಕ್ಸ್ಟ್ ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ, ಅವ್ರು ಬರುವಂಥವ್ರಿಗೆ ತೋರಿಸ್ಬೇಕು. ಈಗ ಸ್ಕ್ವೇರಲ್ಸು, ಫ್ಲೈಯಿಂಗ್ ಸ್ಕ್ವೇರಲ್ಸ್ ಅಂತ ಹೇಳಿದ್ರು ಸರು, ಹೆಂಗಿರ್ತೈತಿ ಅಟ್ಲೀಸ್ಟ್ ನೋಡ್ಯಾರ ನೋಡ್ಬೇಕಲ್ಲ ಅವರು. ಅದನ್ನು ಸರ್ ಎಲ್ಲ ಸ್ಟೋರ್ ಮಾಡಿ ಜಿಯಾಲಜಿ ಲ್ಯಾಬಲ್ಲಿ ಟ್ಯಾಕ್ಸಿಡರ್ಮಿ ಮಾಡಿ ಇಟ್ಟಿದ್ದಾರೆ. ಇದೊಂದು ದೊಡ್ಡ ಒಂದು ಇದು ಸಾಧನೆ ಇದು ನಮ್ಮ ಡಿಪಾರ್ಟ್ಮೆಂಟದ್ದು, ನಮ್ಮ ಜಿಯಾಲಜಿ ಲ್ಯಾಬದ್ದು, ನಮ್ಮದು KCD ಒಂದು ಹೆಗ್ಗಳಿಕೆ ಇದು. ಯಾಕಂದ್ರೆ ಬೇರೆ ಬೇರೆ ದೇಶದಿಂದ ಜನ ಬರ್ತಾರೆ, ವಿಸಿಟ್ ಮಾಡ್ತಾರೆ. ಇದರಲ್ಲಿ ಏನಿದೆ, ಸ್ಪೀಸೀಸ್ ಏನಿದೆ, what is the speciality of the zoology lab ಅಂತಂದ್ರೆ ಇವೆಲ್ಲ ಅದಾವ ನೋಡ್ರಿ. ಇವೆಲ್ಲ ಎಕ್ಸ್ಟೆಂಟ್ ಆಗಿ ಹೋಗಿದಾವೆ, ಆದ್ರೂ ಕೂಡ ನಮ್ಮಲ್ಲಿ ಜೀವಂತವಾಗಿ ಇದ್ದಂಗೆ ಅದಾವ ನೋಡ್ರಿ. ನೋಡಿದ್ರೆ ಈಗ ಅದನ್ನ ಗ್ಲಾಸ್ ತೆಗೆದ್ರೆ ಹೊರಗೆ ಬರ್ತೈತನೋ ಅನ್ನೋರಂಗೆ ಕಾಣಿಸ್ತಾ ಇತ್ತು ಅದು. Correct, everything is like a natural. ಮತ್ತು ಮಕ್ಕಳನ್ನ ಇಲ್ಲಿ ಕರ್ಕೊಂಬರೋದ್ರಿಂದ ಏನು ಅಡ್ವಾಂಟೇಜ್ ಅಂದ್ರೆ, ಯಾರಿಗೆ ಪ್ರಾಣಿಗಳು, ಜೀವಿಗಳ ವೈವಿಧ್ಯತೆಗಳ ಬಗ್ಗೆ ಆಸಕ್ತಿ ಐತಿ, ಅಟ್ಲೀಸ್ಟ್ ಅವರಾದರೂ ಆ ಸ್ಟಡಿ ಮಾಡ್ತಾರೆ. ಹೈಯರ್ ಸ್ಟಡೀಸಲ್ಲಿ ಆ ಸಬ್ಜೆಕ್ಟ್ಗಳನ್ನು ತಗೊಂಡು ಓದ್ತಾರೆ. ಯಾರೋ ಈಗ ಎಷ್ಟು ಜನ ಹುಡುಗರಲ್ಲಿ ಒಂದು ಇಬ್ರು ನಾಲ್ಕು ಜನ ಜಿಯಾಲಜಿ ತೊಗೊಂಡು MSc ಮಾಡಿ PhD ಮಾಡಿ ಅದ್ರೊಳಗೆ ಒಬ್ಬ ದೊಡ್ಡ ಸೈಂಟಿಸ್ಟ್ ಆಗಿಬಿಡ್ಬೋದು. ಹಾಗೆ ಮಕ್ಕಳನ್ನ ಕರ್ಕೊಂಬಂದ್ಬಿಟ್ರೆ ಅವ್ರಿಗೆ ಇಂಟ್ರೆಸ್ಟ್ ಕ್ರಿಯೇಟ್ ಆಕೈತಿ. ಆ 10 ಜನರಲ್ಲಿ ಇಬ್ಬರಿಗಾದರೂ ಇಂಟ್ರೆಸ್ಟ್ ಕ್ರಿಯೇಟ್ ಆಗಿ ಆ ಸಬ್ಜೆಕ್ಟ್ ತೊಗೊಂಡು ಓದ್ತಾರೆ. ಹಿಂಗಾಗಿ ಇಲ್ಲಿ ಬಂದದಕ್ಕೆ ಇವನ್ ಆ್ಯಸ್ ಅ ಟೀಚರ್ ನನಗೂ ಕೂಡ ಭಾಳಷ್ಟು ವಿಷಯಗಳು ತಿಳಿದವು. ಮತ್ತು ಡಿಗ್ರಿ PUCಯಲ್ಲೆಲ್ಲ ಓದಿದ್ದು ರಿಕಾಲ್ ಆಯಿತು, ಮತ್ತೊಂಥರ ಖುಷಿ ಅನ್ನಿಸ್ತು. ಅದಕ್ಕೆ ಸರ್ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಪ್ಲಸ್ ಇಲ್ಲಿ ಬಂದದ್ದು ತುಂಬ ಹೆಲ್ಪ್ ಆಗಿದೆ. ಬರ್ರಿ, ವಿಸಿಟ್ ಮಾಡಿರಿ. ಇಲ್ಲಿ ಬಂದಿದ್ದಕ್ಕೆ ಮತ್ತು ಸರ್ ಭಾಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು, ಅವ್ರಿಗೂ ಕೂಡ ತುಂಬ ಧನ್ಯವಾದಗಳು. Thank you everybody.
I'm Arpita from Vasista Classes. I'm studying in 9th grade. Coming to this museum was a great experience, not only for me but for all the Vasista members right here. We saw many types of airs and also the films and even the many of the organisms that are also not available nowadays. And there are some extincted animals that can also be found right in this museum. As sir had told, there are more than 3,000 animals present here, or the organisms. So it was a great experience. The coral reefs and even the human brain and the whatever the fetus of the humans and even different types of shells were also amazing to see. This was a great experience for everyone. So this is the first time I visit to this museum, and I feel great to have this such museum in our own Dharwad in Karnataka, and I feel it's great. It might even help for the further generations, for our upcoming generations, and I hope this museum still builds more and more. Thank you.
My name is Surati Deshpande. I am from Vasista classes. I am studying in 5th class. I came to here museum to the Dharwad. I saw here so many animals and skeletons. I am so happy because seeing this all things, and I don't know this like animals is there in our India or in the earth. We saw here more animals, birds and bird skeletons. Thank you.
My name is Srujan Gowda. I am from Vasishta class. I am studying in fifth standard now. ನಾ ಹಿಂಗೆ ನಾ ಎಕ್ಸ್ಪ್ರೆಷನ್ ಮಾಡಿದ್ದಿಲ್ಲ. ಇಂಥವು ದೊಡ್ಡ ದೊಡ್ಡ ಆ್ಯನಿಮಲ್ಸ್ ಅದಾವೆ ಮತ್ತು ಬ್ಯಾರೆದವ್ರಿಗೂ ಭಾಳ ಯೂಸ್ ಆಕೈತಿ. ಮತ್ತು ಇಂಥವು ದೊಡ್ಡ ದೊಡ್ಡ ಆ್ಯನಿಮಲ್ಸ್ ಅದಾವು. ಮತ್ತು ನೆಕ್ಸ್ಟ್ ಜನ್ರೇಷನಿಗೆ ಇಂಥ what is this ಅಮೇರಿಕಾದವರು ಬರ್ಬೋದು, ಯಾವ ದೇಶ ಇದ್ರೂ ಬರ್ಬೋದು. ಒಟ್ಟು ಭಾರಿ ಅದಾವು. ಆ್ಯಂಡ್ ಭಾಳ ಹ್ಯೂಮನ್ ಬ್ರೈನ್ಸ್ ಅದಾವು. ಮತ್ತು ಪಿಕಾಕ್ ಅದಾವು, ಮತ್ತು ಜಂಗಲ್ ಸ್ಪೈಡರ್ ಅಂತ ಸರ್ ಹೇಳ್ಕೊಟ್ಟಾರ. ಮತ್ತೆಲ್ಲ ಅದಾವು. ನಿಮ್ಗೆ ಏನೇನು ಯಾವ್ಯಾವ ಅನಿಮಲ್ ನೋಡಿಲ್ಲ, ಮತ್ತು ಫ್ಲೈಯಿಂಗ್ ಫಿಶ್ ಅಂತ, ಮತ್ತು ರ್ಯಾಬಿಟ್ ಅದರಲ್ಲೇ, ಮತ್ತು ಕಾಫಿ, ಕಾಸ್ಟ್ಲಿ ಕಾಫಿ ಕ್ಯಾಟ್ ಅಂತ ಎಲ್ಲ ಅದಾವು. ಪ್ಲೀಸ್ ಬರ್ರಿ, ನನ್ನ ರಿಕ್ವೆಸ್ಟ್ ಐತಿ. ಬಂದು ಒಂದು ಸತಾರ ನೋಡಿ ಹೋಗ್ರಿ ನೀವು, ಭಾರಿ ಐತಿ. ಪ್ಲೀಸ್ ಬಂದು ನೋಡಿ. ವರ್ಲ್ಡ್ನಾಗ ಭಾರಿ, ಕರ್ನಾಟಕದಾಗ ಭಾರಿ ಐತಿ. ಪ್ಲೀಸ್ ಬರ್ರಿ.
My name is Arvind Sarkar. I am studying in 7th. My vacation class is Vasishta class Dharwad. There was a KCD lab. ಹೆಂಗೆ ಅಂದರೆ ಇಲ್ಲೆಲ್ಲ ಚಿಕ್ಕ ಚಿಕ್ಕ ಆರ್ಗನಿಸಮ್ಸ್ ಇದ್ದಾವೆ. ಆಮೇಲೆ ಇಲ್ಲೆಲ್ಲ ಸ್ಕೆಲೆಟನ್ಸ್ ಇದ್ದಾವೆ. ಆಮೇಲೆ ಚಿಕ್ಕ ಚಿಕ್ಕ ಆರ್ಗನಿಸಮ್ಸು, ಆಮೇಲೆ ಬೇರೆ ಬೇರೆ ಥರ ಸ್ನೇಕ್ಸ್ಗಳೆಲ್ಲ ಇದ್ದಾವೆ. ಆಮೇಲೆ ಇದು ಸ್ಟೋರ್ ಮಾಡಿರ್ತೇವೆ, ಇದು ಬರ್ಡ್ಸ್ಗಳೆಲ್ಲ ಇದ್ದಾವೆ. ಆಮೇಲೆ ಫಿಶ್ಗಳೆಲ್ಲ ಸ್ಟೋರ್ ಮಾಡಿದ್ದಾವೆ. ಆಮೇಲೆ ತುಂಬ ಚೆನ್ನಾಗಿದೆ ಇಲ್ಲೆಲ್ಲ. ಆಮೇಲೆ ಬ್ರೈನ್ಗಳು, ಆಮೇಲೆ ಕಪ್ಪೆ ಚಿಪ್ಪುಗಳೆಲ್ಲ ಸ್ಪಾಂಜಿ ಸ್ಪಾಂಜಿ. ಆಮೇಲೆ ಆ ಕಡೆ ಎಲ್ಲ ಫುಲ್ಲು ಹುಲಿಯಿಂದು ಬೋನ್ಸ್ ಅವೆಲ್ಲ ಇದ್ದಾವೆ. ಆಮೇಲೆ ಒಟ್ಟಿನ ಟೋಟಲಿ ಇಡೀ ಒಂದು ಇಂಡಿಯಾದಲ್ಲಿ ಏನೇನು ಆರ್ಗನಿಸಮ್, ಚಿಕ್ಕ ಚಿಕ್ಕ ಆರ್ಗನಿಸಮ್ ಎಲ್ಲ ಇಲ್ಲಿದ್ದಾವೆ. ಆಮೇಲೆ ಇಲ್ಲೆಲ್ಲ ಇವು ಇದ್ದಾವೆ, ಏನು ಸ್ಟೋರ್ ಮಾಡಿ ಅದ್ರೊಳಗಿರೋ ಮಸಲ್ಸ್ ಎಲ್ಲ ತೆಗೆದು ಮತ್ತು ಕಾಟನ್ ಹಾಕಿ ಸ್ಟಿಚ್ ಮಾಡಿಟ್ರೆ, ಪ್ರಿಸರ್ವ್ ಮಾಡಿದ್ರೆ ಎಲ್ಲ ಬರ್ಡ್ಸು ಆಮೇಲೆ ಆರ್ಗನಿಸಮ್ಗಳೆಲ್ಲ ಇದ್ದಾವೆ. ದಯವಿಟ್ಟು ವಿಸಿಟ್ ಮಾಡಿ.
Yes. So firstly, I would like to thank Mr. Naveen Patimani sir. ಈ ಒಂದು ಅಷ್ಟು ಕರ್ನಾಟಕದ ಲಾರ್ಜೆಸ್ಟ್ ಮ್ಯೂಸಿಯಮನ್ನು ಎಸ್ಟಾಬ್ಲಿಷ್ ಮಾಡೋದು, ಪ್ರಿಸರ್ವ್ ಮಾಡೋದು ಅಷ್ಟು ಈಸಿ ಟಾಸ್ಕ್ ಅಲ್ಲ. ನಮ್ಮಂಥ ಸಾವಿರಾರು ಇನ್ಸ್ಟಿಟ್ಯೂಷನಿಂದ ಬೇರೆ ಬೇರೆ ಮಕ್ಕಳು ಬರ್ತಾರೆ. ಅವ್ರನ್ನೆಲ್ಲರಿಗೂ ಬ್ರೀಫಾಗಿ ಇನ್ಫಾರ್ಮೇಷನ್ ಕೊಡೋದು, pin to pin every animal ಇರ್ಬೋದು, ಎವ್ರಿ ಸ್ಕೆಲಿಟನ್ ಇರ್ಬೋದು, ಹಂಗೆ ವಿದ್ಯಾರ್ಥಿಗಳಿಗೆ ಮನಮುಟ್ಟುವ ರೀತಿಯಾಗಿ ಪ್ರತಿಯೊಬ್ಬ ಸಣ್ಣ ಹುಡುಗರಿಂದ ದೊಡ್ಡ ಹುಡುಗರವರೆಗೂ, like nursery to PG level and PhD level ಸ್ಟೂಡೆಂಟ್ಸ್ವರೆಗೂ ಕೂಡ ಅವ್ರು ತಮ್ಮದೇ ರೀತಿಯಾದಲ್ಲಿ ತಮ್ಮದೇ ಒಂದು ವಿಶಿಷ್ಟ ಸ್ಟೈಲ್ ಒಳಗಡೆ ಆ ವಿದ್ಯಾರ್ಥಿಗಳಿಗೆ ಮನಮುಟ್ಟುವ ರೀತಿಯಲ್ಲಿ ಹೇಳ್ಕೊಡೋದು, ಅದು ಕೂಡ ಅವ್ರದ್ದು ಒಂದು ಯಶಸ್ಸಿನ ಹಾದಿನೂ ಕೂಡ. ಅದರ ಜೊತೆ ಕೂಡ ಅವರು ತಮ್ಮದೇ ಆದಂತಹ ಡಿಫರೆಂಟ್ ಬೇರೆ ಬೇರೆ ಆದಂತಹ ಅಂಕಣಗಳನ್ನು ವಿವಿಧ ಪತ್ರಿಕೆಗಳಲ್ಲಿ ಹಾಕ್ತಾ ಇದ್ದಾರೆ. ಆ್ಯಸ್ ಅ ಫ್ರೆಂಡ್ ಆಗಿ ನಾನು ಈ ಒಂದು ಪ್ರಯತ್ನ ಇನ್ನೂ ಜಾಸ್ತಿ ಹೋಗಲಿ, ಇದರದ ಕೀರ್ತಿ ಇನ್ನೂ ಜಾಸ್ತಿ ಬೆಳೀಲಿ, ಇನ್ನೂ ನಮ್ಮಂಥ ನೂರಾರು ವಿದ್ಯಾರ್ಥಿಗಳಿಗೆ ಇದರಿಂದ ದಾರಿದೀಪ ಆಗಲಿ, ಮುಂದಿನ ಅವರ ಫ್ಯೂಚರ್ಗೆ ಇದು ಒಂದು ಬ್ರೈಟ್ ಫುಲ್ ವೇ ಆಗಿ ಡೈರೆಕ್ಷನ್ನ ತೋರಿಸ್ಲಿ. ಆ್ಯಂಡ್ ಇದು ಎಲ್ಲ ಶ್ರಮ ಕೂಡ first I would like to thank Mr. Naveen Patimani sir, and I would like to thank the HOD madam of the department. So it's great feeling for me. Thank you very much.